ಆದರೆ 24 ಗಂಟೆ ಒಳಗೆ ಅದಕ್ಕೆ ಬಂದಂಥ ವಿರೋಧವನ್ನು ಗಮನಿಸಿದ ಮುಖ್ಯಮಂತ್ರಿಯವರು ಯೂ ಟರ್ನ್ ಹೊಡೆದಿದ್ದಾರೆ. ಇಲ್ಲ, ಅಂಥದ್ದೊಂದು ಆಲೋಚನೆ ಇದೆ, ಅದಿನ್ನೂ ನಾನು ಆದೇಶ ಮಾಡಿಲ್ಲ ಅನ್ನುವಂಥ ಮಾತನಾಡಿದ್ದಾರೆ. ಇಂಥ ಒಂದು ಅಭಿವೃದ್ಧಿಯ ರಾಜಕೀಯದ ಮೂಲಕವೇ ಇವತ್ತು ಮೂರನೇ ಬಾರಿ ಶತಸಿದ್ಧ ಅನ್ನುವ ರೀತಿಯಲ್ಲಿ ಪ್ರಧಾನಿಯವರು ಆಯ್ಕೆ ಆಗ್ತಾರೆ ಅನ್ನೋದು ಈ ದೇಶದ 140 ಕೋಟಿ ಜನಸಂಖ್ಯೆಯ ಆಶಯ. ಅದರ ಜೊತೆಗೆ ಗಾಂಧಿ ಮತ್ತು ನೆಹರು ಅವರನ್ನು ಬಂಧಿಸಿ ಸೆರೆಮನೆಯಲ್ಲಿಟ್ಟಾಗ ಯಾವ ಸೆರೆಮನೆಯಲ್ಲಿ ಇಟ್ಟಿದ್ರು? ಪ್ರವಾಸೋದ್ಯಮಕ್ಕೆ ಕವಡೆ ಕಾಸಿನ ಕೆಲಸವನ್ನು ಅನಂತಕುಮಾರ್ ಹೆಗಡೆ ಮಾಡಿಲ್ಲ. ಇಡೀ ಉತ್ತರ ಕನ್ನಡದ್ದು ಒಂದು ಹೊನ್ನಾವರ ಸಿದ್ದಾಪುರ ರೋಡು ಹೆಗಡೆಯವರ ಕಾಲದಲ್ಲಾದದ್ದು. ಅನಂತಕುಮಾರ ಹೆಗಡೆ ಬಗ್ಗೆ ನಾನೀಗ ಮಾತಾಡ್ತಾ ಇದ್ದಾಗ ಯಾವ ಹೆಗಡೆಯವರ ಬಗ್ಗೆ ಮಾತಾಡ್ತಾ ಇದ್ದೇನೆ? ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಾನು ದೇಶದ್ರೋಹಿಯೋ, ದೇಶ ಸೇವಕನೋ, ದೇಶ ಪ್ರೇಮಿಯೋ ಅನ್ನೋದನ್ನು ಮುಂದಿನ ಚುನಾವಣೆಯಲ್ಲಿ ನನ್ನ ಕ್ಷೇತ್ರದ ಜನ ನಿರ್ಧಾರ ಮಾಡ್ತಾರೆ ಅನ್ನುವ ಮಾತನ್ನು ಆಡಿದ್ದಾರೆ. ದಿನ ಬೆಳಗಾಗೋದ್ರೊಳಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಗುರುತಿಸಿಕೊಂಡು.